ಹ್ಮ್ ಹ್ಮ್.
ಹಾಂ ಜಮಖಂಡಿಯ ಓಲೆ ಮಠದ ಪೂಜ್ಯರಾಗಲ್ಪಟ್ಟಂಥ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಅವರು ಅವರು ನಾವು ಕೂಡಿ ಬಹಳ ವರ್ಷಗಳಿಂದ ಬಹಳ ಪ್ರೇಮದಿಂದನೇ ಇದ್ದೀವಿ. ಮತ್ತು ಅಲ್ಲಿ ಮೊನ್ನೆಯ ರಥೋತ್ಸವಕ್ಕೂ ಕೂಡ ನಮ್ಮನ್ನು ಕರೆಸಿದ್ರು. ನಾವು ಆವಾಗವಾಗ ಕೂಡ್ತಿದ್ವಿ. ಅಲ್ಲಿ ನಮ್ಮ ಜಮಖಂಡಿಯ ಊರಲ್ಲಿ ಬಹಳ ಪೂಜ್ಯರು, ಗಣ್ಯಮಾನ್ಯರು ಇದ್ದಂಥ ಓಲೆ ಮಠದ ಪೂಜ್ಯರು ಅವರು ಈ ವರ್ಷ ಜಮಖಂಡಿಯ ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು ತಾರೀಕಿಗೆ ನಮ್ಮ ಜ Rudravadhut ಮಠದ ವೇದಾಂತ ಪರಿಷತ್ತಿಗೆ ಅವರನ್ನು ಸನ್ನಿಧಿನಾದ ಸನ್ನಿಧಿಯಲ್ಲಿ ನಾವು ಕರೆದಿದ್ದೀವಿ. ಪತ್ರಿಕೆಯಲ್ಲಿ ಕೂಡ ಹೆಸರು ಹಾಕಿದ್ದೇವೆ. ಆದರೂ ನಮ್ಮ ದೈವ ಅವರು ಆ ಬಹಳ ದಸ ಅಂದ್ರೆ ಮುಂದಿನ ಒಂದು ತಿಂಗಳ ಕಾರ್ಯಕ್ರಮ ಇದ್ದು ಆವಾಗ ಬರ್ತಾರಂತ ಆಸೆ ಪಟ್ಟಿದ್ವಿ. ಅಷ್ಟರ ದೇವರು ಅವ್ರನ್ನ ಈ ರೀತಿ ಕರೆದು ಬಿಟ್ಟ. ಆದ್ದರಿಂದ ಅಂಥ ಒಳ್ಳೆಯ ವಿದ್ವಾನರು ಮತ್ತು ಒಳ್ಳೆಯ ಪೂಜ್ಯರಾಗಲ್ಪಟ್ಟಂತಹ ಓಲೆ ಮಠದ ಚನ್ನಬಸವ ಸ್ವಾಮಿಗಳವರನ್ನು ಕಳ್ಕೊಂಡು ಅವರು ದೇಹ ಅಂತ ಆದದ್ದನ್ನು ಕೇಳಿ ನಮಗೆ ಅತ್ಯಂತ ದುಃಖವಾಯಿತು. ಆದ್ದರಿಂದ ಅವರ
ನಾವು ಮುಂಬೈಯಲ್ಲಿ
ಈಗ ನಾವು ಅವರ ಆ ಸಮಯಕ್ಕೆ ಅಲ್ಲಿ ಇರಬೇಕಂದ್ರೆ ನಾವು ಮೊದಲೇ ಇಲ್ಲಿ ಬಾಂಬೆಗೆ ಬಂದಿದ್ದೇವೆ. ಆದ್ದರಿಂದ ಅವರ ಅಂತ್ಯ ಸಂಸ್ಕಾರಕ್ಕೂ ಕೂಡ ನಾವು ಅಲ್ಲಿ ಬರುವ ದೈವ ನಮಗೆ ಇರಲಿಲ್ಲ. ಆದ್ದರಿಂದ ಆದ್ದರಿಂದ ಅವರು
ಅವ್ರಂಥವ್ರು
ಅವರ ಆತ್ಮಕ್ಕೆ ಶಾಂತಿಯಾಗಲಿ ಮತ್ತು ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ನಾನು ಅವರನ್ನು ಸ್ಮರಣ ಮಾಡಿಕೊಂಡು
ಇಲ್ಲಿಂದಲೇ ಅಂತ್ಯಕ್ರಿಯೆಗೆ ನಾವು.
ಆಯಿತು.